Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಕಡಿಮೆ ಖರ್ಚಿನಲ್ಲಿ ಮನೆಯಲ್ಲೇ ಹೇಗೆ ನಾವು ಸೀರೆಗೆ ಕುಚ್ಚನ್ನು ಹಾಕಬಹುದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಒಂದು ಸಿಲ್ಕ್ ಸೀರೆನ ತೊಗೊಂಡಿದ್ದೀನಿ. ಸಿಲ್ಕ್ ಸೀರೆಗೆ ಈ ರೀತಿ ಕುಚ್ಚು ಹಾಕಿದ್ರೇ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಬಿಡೋದಕ್ಕಿಂತ ನೀವು ಈ ಥರ ಕುಚ್ಚನ್ನು ಹಾಕಿದರೆ ಗ್ರ್ಯಾಂಡಾಗಿ ಕಾಣುತ್ತೆ. ಮಾರ್ಕೆಟ್ಗಳಲ್ಲಂತೂ ಥರ ಥರ ಇರೋಂಥ ಕುಚ್ಚುಗಳು ಸಿಗುತ್ತೆ. ನಿಮಗೆ ಬೇಕಾದ ರೀತಿಯಲ್ಲಿ ಬೇಕಾದಂತಹ ಡಿಸೈನ್ಗಳಲ್ಲಿ ಗ್ರ್ಯಾಂಡ್ ಆಗಿರ್ಬೋದು ಅಥವಾ ಸಿಂಪಲ್ ಆಗಿರ್ಬೋದು, ಅಥವಾ ಸಿಂಪಲ್ಲು ಅಲ್ವಾ ಗ್ರ್ಯಾಂಡನ್ನು ಅಲ್ಲ, ಅಷ್ಟು ಒಂದು ಮೀಡಿಯಮ್ ಇರೋದು, ಯಾವ ಥರ ಬೇಕೋ ಆ ಥರ ಡಿಸೈನಲ್ಲಿ ಈಗ ಕುಚ್ಚುಗಳು ಅವೈಲಬಲ್ ಇರುತ್ತೆ. ಸೊ ನೀವೇನು ಮಾಡಬೇಕು, ಮೊದಲನೇದಾಗಿ ನೋಡಿ, ಸಿಲ್ಕ್ ಸೀರೆನ ತೊಗೊಂಡ್ಮೇಲೆ ಅದಕ್ಕೆ ಫಸ್ಟ್ ನೀವು ಜಿಗ್ಜಾಗ್ ಮಾಡಿಸ್ಬಿಡಿ ಅಥವಾ ಹೀಗೆ ಮಡಚಾರು ಹೊಲಿಸ್ಬಿಡಿ. ನಾನಿಲ್ಲಿ ಮಡಚಿ ಹೊಲಿದಿದ್ದೀನಿ. ಹೇಗಿದ್ದರೂ ನಾವು ಕುಚ್ಚು ಹಾಕ್ತೀವಿ ಅಂದ್ಕೊಂಡು ನಾನು ಮಡಚಿ ಹೊಲಿದಿದ್ದೀನಿ. ನೀವು ಕುಚ್ಚು ಹಾಕೋದಾದರೆ ಜಿಗ್ಜಾಗ್ ಮಾಡಿಸುವ ಅವಶ್ಯಕತೆ ಇರಲ್ಲ, ಮಡಚಿ ಹೊಲಿದ್ರೂ ಸಾಕಾಗುತ್ತೆ. ನೋಡಿ, ಕೇವಲ ಎರಡೇ ನಿಮಿಷದಲ್ಲಿ ಫಟಾಫಟ್ ಅಂತ ಹೇಳಿ ಗ್ರ್ಯಾಂಡ್ ಆಗಿರುವಂತಹ ಕುಚ್ಚನ್ನು ಹಾಕೋದನ್ನು ತಿಳಿಸ್ಕೊಡ್ತಿದ್ದೀನಿ. ಇದಕ್ಕಾಗಿ ಯಾವುದೇ ರೀತಿಯ ಹೊಲಿಗೆ ಮಿಷನ್ ಕೂಡ ಬೇಕಾಗಿಲ್ಲ, ನೀವು ಆರಾಮಾಗಿ ಕೈಯಲ್ಲೇ ಹಾಕಬಹುದು. ನೋಡಿ, ಈ ರೀತಿ ನಾನು ಕುಚ್ಚನ್ನು ತೊಗೊಂಡಿದ್ದೀನಿ. ನೀವು ನೋಡ್ತಿರ್ಬೋದು ಗ್ರ್ಯಾಂಡಾಗೇ ಇದೆ. ನೀವು ಸಿಂಪಲ್ಲಾಗಿ ಬೇಕಾದರೂ ತೊಗೋಬೋದು, ಬಟ್ ಸೀರೆ ಸ್ವಲ್ಪ ಗ್ರ್ಯಾಂಡಾಗಿರೋದ್ರಿಂದ ನಾನಿಲ್ಲಿ ಕುಚ್ಚನ್ನು ಕೂಡ ಗ್ರ್ಯಾಂಡಾಗೇ ತೊಗೊಂಡಿದ್ದೀನಿ. ನೋಡಿ, ನಾನು ಈ ಕಲರ್ ತೊಗೊಂಡಿದ್ದೀನಿ, ಪಿಂಕು ಅಲ್ಲ, ಹಾಗೆಯೇ ಇದು ಪರ್ಪಲ್ ಕೂಡ ಅಲ್ಲ. ನೋಡಿ, ಆ ರೀತಿ ನಾನು ಡಿಸೈನಲ್ಲಿ ಅಂದರೆ ಎದ್ದು ಕಾಣಲಿ ಅನ್ನೋದಕ್ಕೋಸ್ಕರ ನಾನು ಈ ಕಲರನ್ನು ನಾನು ತೊಗೊಂಡಿದ್ದೀನಿ. ಹಾಗೆಯೇ ನೀವು ನೋಡ್ತಿರ್ಬೋದು, ಇವಾಗ ನಾವಾದರೆ ಇದನ್ನು ಮಾರ್ಕೆಟ್ಗಳಲ್ಲಿ ತೊಗೊಂಡು ಬಂದರೆ ಒಂದು ಐವತ್ತು ರೂಪಾಯಿಂದ ನೂರು ಇನ್ನೂರು ರೂಪಾಯಿವರೆಗೂ ಕೂಡ ಇದು ಈ ರೀತಿ ಯಾವ ಥರ ಡಿಸೈನ್ ಮೇಲೆ ಹೋಗುತ್ತೆ ಅದು ದುಡ್ಡು. ಈಗ ನೋಡಿ, ಐವತ್ತು ರೂಪಾಯಿ ನಾವು ತೊಗೊಂಡ್ಬಿಟ್ಟು ಕುಚ್ಚು ಹಾಕಿದರೆ ಕೇವಲ ಐವತ್ತು ರೂಪಾಯಲ್ಲೇ ಮುಗ್ದೋಗ್ಬಿಡುತ್ತೆ. ಅದೇ ನೀವು ಬೇರೆಯವ್ರ ಹತ್ರ ಕುಚ್ಚು ಹಾಕಲಿಕ್ಕೆ ಕೊಟ್ಟರೆ ಮಿನಿಮಮ್ ಅಂದರೂ ಟಿ ಟೂ ಫಿಫ್ಟಿ ಆಗೇ ಆಗುತ್ತೆ. ಸೊ ಹಾಗಾಗಿ ನೋಡಿ, ಐವತ್ತು ರೂಪಾಯಲ್ಲಿ ಆಗುವಂತಹ ಕೆಲಸನ ನಾವು ಇನ್ನೂರೈವತ್ತು ರೂಪಾಯಿ ಕೊಟ್ಟು ಮಾಡಿಸ್ತಿದ್ದೀವಿ ಅಂದರೆ ಎಷ್ಟು ದುಡ್ಡು ಖರ್ಚು ಮಾಡ್ತೀವಿ ಅಥವಾ ದುಡ್ಡು ಉಳಿತಾಯ ಮಾಡೋದನ್ನು ನಾವು ಅರ್ಥಕೊಂಡಿಲ್ಲ ಅಂತ ಅರ್ಥ ಆಗುತ್ತೆ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಈ ಸೀರೆ ಇದೆಯಲ್ಲ, ಈ ಸೀರೆನ ನೀವು ಲೆಂತ್ ಎಷ್ಟಿದೆ ಅಂತ ನೋಡ್ಕೋಬೇಕು. ಹಾಗೆಯೇ ಈಗ ತೊಗೊಂಡಿರುವಂತಹ ಸ್ಯಾರಿ ಕುಚ್ಚನ್ನು ಆ ಕುಚ್ಚು ಮತ್ತು ಲೆಂತ್ ಎರಡೂ ಒಟ್ಟಿಗೆ ಹಿಡಿದು ನೋಡಿ, ಸೇಮ್ ಇದೆಯಾ ಅಥವಾ ಸಣ್ಣ ಇದೆಯಾ ಎರಡನ್ನೂ ಚೆಕ್ ಮಾಡಬೇಕಾಗತ್ತೆ. ಯಾಕಂದರೆ ಕೆಲವೊಂದು ಸಾರಿ ಸೇಮ್ ಬರುತ್ತೆ, ಕೆಲವೊಂದು ಸಾರಿ ಸಣ್ಣ ಬರುತ್ತೆ, ಸ್ವಲ್ಪ ಕಮ್ಮಿನೇ ಇರುತ್ತೆ. ರೆಡಿಮೇಡ್ ಸ್ಯಾರಿ ಕುಚ್ಚುಗಳು ಅಷ್ಟು ಉದ್ದ ಲೆಂತ್ ಇರೋದಿಲ್ಲ, ಸ್ವಲ್ಪ ಕಮ್ಮಿನೇ ಇರುತ್ತೆ. ಆದ ಕಾರಣ ನೋಡಿ, ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ, ಈ ರೀತಿ ಹೀಗೆ ಹಿಡಿದುಬಿಟ್ಟು ಪೂರ್ತಿ ಸೀರೆ ಎಂಡಿಂಗ್ವರೆಗೂ ನಾನು ಹಿಡಿದ್ಬಿಟ್ಟು ನೋಡ್ತೀನಿ ಎಲ್ಲಿವರೆಗೂ ಬರುತ್ತೆ ಅಂತ ಹೇಳಿ.
ಅಕಸ್ಮಾತ್ ಏನಾದರೂ ನೀವು ತಗೊಂಡಿರುವಂತಹ ಈ ಸೀರೆ ಕುಚ್ಚು ಚಿಕ್ಕದಾಗಿದ್ದರೆ ನೀವೇನು ಮಾಡಬೇಕು, ಸ್ಟಾರ್ಟಿಂಗಲ್ಲಿ ಹಾಗೆ ಎಂಡಿಂಗಲ್ಲಿ ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ನೀವು ಇದನ್ನು ಸ್ಟಿಚ್ ಮಾಡಿ. ಅದೇ ಏನಾದರೂ ಕರೆಕ್ಟಾಗಿದ್ದರೆ ನೀವೇನು ಮಾಡಿ, ಫುಲ್ ಸ್ಟಾರ್ಟಿಂಗಿಂದನೇ ಸ್ಟಾರ್ಟ್ ಮಾಡಿ ಇದನ್ನು ಹಾಕಲಿಕ್ಕೆ ಅಂತ ಹೇಳಿ. ಬಟ್ ಇಲ್ಲಿ ನನಗೆ ಸೀರೆ ಕುಚ್ಚು ಸ್ವಲ್ಪ ಶಾರ್ಟ್ ಆಗಿದೆ, ಅದು ಫುಲ್ ಎಂಡಿಂಗ್ ತನಕ ರೀಚ್ ಆಗೋದೇ ಇಲ್ಲ. ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಸ್ಟಾರ್ಟಿಂಗಲ್ಲಿ ಹಾಗೆ ಎಂಡಿಂಗಲ್ಲಿ ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ನೋಡಿ, ಸ್ವಲ್ಪ ಜಾಗ ಬಿಟ್ಟು ಬಿಟ್ಟು ನಂತರ ನಾನು ನೋಡಿ ಇಷ್ಟು ಜಾಗ ಬಿಟ್ಟುಬಿಟ್ಟು ನಂತರ ನಾನು ಸ್ಟಾರ್ಟ್ ಮಾಡ್ತೀನಿ. ನೋಡಿ, ಇವಾಗ ಒಂದು ಸೂಜಿಗೆ ನಾನು ದಾರವನ್ನು ಪೋಣಿಸ್ಕೊಂಡಿದ್ದೀನಿ. ನೋಡಿ, ಪೋಣಿಸ್ಕೊಂಡಾದ್ಮೇಲೆ ನೋಡಿ ನಿಧಾನಕ್ಕೆ ನೀವು ಏನು ಹೊಲಿಗೆ ಹಾಕಿದ್ದೀರಲ್ಲ, ಮಡಚಿಬಿಟ್ಟು ನೀವು ಸ್ಟಿಚ್ ಮಾಡಿದ್ರಲ್ಲ ಸೀರೆನ, ಅದರ ಮೇಲ್ಗಡೆನೆ ಅಲ್ಲಿ ಆ ಕಡೆ ಈ ಕಡೆ ಬರಬಾರ್ದು, ಅದರ ಮೇಲ್ಗಡೆನೇ ಬರುವಂತೆ ನೀಟಾಗಿ ಹೀಗೆ ನೋಡಿ ಸ್ಟಿಚ್ ಮಾಡಬೇಕು. ನಿಧಾನಕ್ಕೆ ಮಾಡಿ, ಪರವಾಗಿಲ್ಲ, ಎರಡೇ ನಿಮಿಷ ಆಗೋದು. ಇಲ್ಲಿಂದ ನೀವು ಪೂರ್ತಿ ಎಂಡಿಂಗ್ವರೆಗೂ ಸ್ಟಿಚ್ ಮಾಡಲಿಕ್ಕೆ ಎರಡೇ ನಿಮಿಷ ಆಗೋದು. ಅದರಲ್ಲೂ ಮಿಷನ್ನಲ್ಲಿ ಏನಾದರೂ ನೀವು ಮಾಡಿದರೆ ಫಟಾಫಟ್ ಅಂತ ಹೇಳಿ ಒಂದು ನಿಮಿಷದಲ್ಲಿ ಮುಗಿದೋಗ್ಬಿಡುತ್ತೆ ಈ ಕೆಲಸ. ನೋಡಿ, ಮನ್ ಮಿಷನ್ ಇಲ್ಲ ಆದರೆ ಹೇಗೆ ಮಾಡೋದು ಅನ್ನೋರು ನೀವು ಚಿಂತೆ ಮಾಡಬೇಕಾಗಿಲ್ಲ, ಕೈಯಲ್ಲೇ ಆರಾಮಾಗಿ ಗಟ್ಟಿ ಕೂಡ ಕೂರುತ್ತೆ. ಸೂಜಿಗೆ ದಾರವನ್ನು ಪೋಣಿಸ್ಕೊಂಡು ನೋಡಿ, ನಾನೀಗ ತೋರಿಸ್ತಿದ್ದೀನಲ್ವ, ಆ ರೀತಿ ನೀವು ಸೀರೆ ಕುಚ್ಚನ್ನು ಹೀಗೆ ಅಟ್ಯಾಚ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ನಾವು ಸೀರೆ ಕುಚ್ಚನ್ನು ತೊಗೊಂಡು ಬಂದು ಮನೆಯಲ್ಲೇ ಸೀರೆನ ಹೀಗೆ ಗ್ರ್ಯಾಂಡಾಗಿ ಸೀರೆ ಕುಚ್ಚನ್ನು ಹಾಕೋದ್ರಿಂದ ನಮ್ಗೆ ಎಷ್ಟೆಲ್ಲ ಉಪಯೋಗ ಇದೆ ಗೊತ್ತಾ? ನಾವು ಪದೇ ಪದೇ ಆ ಟೈಲರ್ ಶಾಪಿಗೆ ಹೋಗಿಬಿಟ್ಟು ಅಲ್ದಾಡೋದು ಕೂಡ ತಪ್ಪುತ್ತೆ. ಸೀರೆ ಕುಚ್ಚು ರೆಡಿ ಆಯಿತಾ, ಹಾಕಾಯ್ತಾ ಅಂತ ಹೇಳಿ ಇಪ್ಪತ್ತೆಂಟು ಸರಿ ಹೋಗ್ಬಿಟ್ಟು ನಾವು ಕೇಳೋದು ತು ಕೂಡ ತಪ್ಪುತ್ತೆ. ಹಾಗೆಯೇ ದುಡ್ಡು ಕೂಡ ಉಳಿತಾಯ ಆಗುತ್ತೆ. ಈಗಿನ ದುಬಾರಿ ಕಾಲದಲ್ಲಿ ನಾವು ಅಷ್ಟೋ ಇಷ್ಟೋ ಸ್ವಲ್ಪ ಉಳಿತಾಯ ಮಾಡಬೇಕಾಗತ್ತೆ. ನೋಡಿ, ಐವತ್ತು ರೂಪಾಯಿಯಲ್ಲಿ ಆಗುವಂತಹ ಕೆಲಸನ ನಾವು ಮುನ್ನೂರ ರೂಪಾಯಿ ಕೊಟ್ಟು ನಾವು ಮಾಡಿಸ್ಕೊಳ್ಬೇಕಾಗ್ತಿತ್ತು. ಸೊ ಈಗೇನ ನೀವು ಸ್ವಲ್ಪ ನೀವು ತಲೆ ಓಡಿಸಿ ಈ ಥರ ಸೀರೆ ಕುಚ್ಚನ್ನು ನೀವು ರೆಡಿ ತೊಗೊಬಂದು ಮನೆಯಲ್ಲೇ ಸ್ಟಿಚ್ ಮಾಡಿಬಿಟ್ರೆ ಆಯಿತು, ಸಿಂಪಲ್ಲಾಗಿ ಬೇಗನೆ ನಿಮ್ಮ ಕೆಲಸ ಮುಗ್ದೋಗ್ಬಿಡುತ್ತೆ. ಹಾಗೆಯೇ ಈ ಸೀರೆ ಕುಚ್ಚಿಗೆ ನಾನು ಎಷ್ಟು ಕೊಟ್ಟಿರ್ಬೋದು ಅಂತ ಹೇಳಿ ನೀವು ಕಮೆಂಟ್ ಮೂಲಕ ತಿಳಿಸಿ. ಎಷ್ಟು ಅಮೌಂಟ್ ಆಗಿರಬಹುದು ಈ ಸ್ಯಾರಿ ಕುಚ್ಚಿಗೆ ಅಂತ ಹೇಳಿ ತಿಳಿಸಿ ನೋಡೋಣ, ನಿಮ್ಮ ಗೆಸ್ ಹೇಗಿರುತ್ತೆ ಅಂತ ಹೇಳಿ. ನೋಡಿ, ಈ ರೀತಿ ನಾನು ಈಗ ಸ್ಟಾರ್ಟಿಂಗಲ್ಲಿ ನಾನು ಏನು ಸ್ಟಿಚ್ ಮಾಡ್ಕೊಂಡಲ್ಲ ಪೂರ್ತಿಯಾಗಿ ನಿಮಗೆ ತೋರಿಸಿದ್ದೀನಿ. ಹಾಗೆಯೇ ಪೂರ್ತಿಯಾಗಿ ಈಗ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ರೀತಿ ನಿಮ್ಗೆ ನೋಡ್ತಿರ್ಬೋದು, ಅಷ್ಟು ನೀಟಾಗಿ ಕೂಡ ನಮಗೆ ಗೊತ್ತೇ ಆಗೋದಿಲ್ಲ ಸ್ಟಿಚ್ ನಾವು ಮಾಡಿದ್ದೀವಿ ಅಂತ ಹೇಳಿ, ಅಷ್ಟು ಕ್ಲೀನಾಗಿ ಫಿನಿಶಿಂಗ್ ಬರುತ್ತೆ. ಎಷ್ಟು ಗ್ರ್ಯಾಂಡಾಗಿ ಕಾಣಿಸ್ತಿದೆ ಅಂತ ಹೇಳಿ ನೀವು ನೋಡ್ತಿರ್ಬೋದು. ನೋಡಿ, ವಾವ್, ತುಂಬ ಚೆನ್ನಾಗಿ ಕಾಣಿಸ್ತಿದೆಯಲ್ಲ, ಗ್ರ್ಯಾಂಡಾಗೂ ಆಗಿದೆ. ಹಾಗೆಯೇ ಕೈಯಲ್ಲಿ ಹಾಕಿರೋದ್ರಿಂದ ಅದು ಕೆಟ್ಟದಾಗಿ ಕೂಡ ಕಾಣಿಸ್ತಿಲ್ಲ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಈಗಂತೂ ವೆರೈಟಿ ವೆರೈಟಿ ಸ್ಯಾರಿ ಕುಚ್ಚುಗಳು ಬಂದಿದೆ, ಕ್ರೋಶಗಳಲ್ಲಿ ಹಾಕಿರ್ತಾರೆ, ತುಂಬಾ ಗ್ರ್ಯಾಂಡಾಗಿರುತ್ತೆ. ನೀವು ಮನೆಯಲ್ಲಿ ಹಾಕೋಕ್ಕೆ ಅದನ್ನು ಕುತ್ಕೊಂಡು ಏನಿಲ್ಲ ಅಂದ್ರೂ ಒಂದು ಗಂಟೆ ಅಥವಾ ಮಿನಿಮಮ್ ಒಂದು ಗಂಟೆ, ಬಟ್ ಒನ್ ಒನ್ ಡೇನೇ ಬೇಕಾಗುತ್ತೆ. ತುಂಬಾ ಕೆಲಸ ಇರುತ್ತೆ. ಅಷ್ಟೆಲ್ಲ ಕಷ್ಟ ಯಾಕೆ ನೋಡಿ, ತುಂಬ ವೆರೈಟಿ ಡಿಸೈನ್ಗಳು ಈಗಂತೂ ಮಾರ್ಕೆಟ್ಗಳಲ್ಲಿ ಸಿಗ್ತವೆ. ನಿಮಗೆ ಸೀರೆಗೆ ಸರಿ ಹೊಂದುವಂಥದ್ದನ್ನು ನೀವು ಆರಿಸ್ಕೊಂಡು ತೊಗೊಂಬರಬಹುದು. ನೋಡಿ, ನಾನೀಗ ಹೋಗಿ ತೊಗೊಂಡು ಬಂದಿರೋದು ಈ ಸ್ಯಾರಿ ಕುಚ್ಚನ್ನು. ಇದನ್ನು ನಾನು ಈ ರೀತಿ ಹಾಕಿದ್ದೀನಿ. ಹಾಗೆಯೇ ಈ ಹಿಂದೆ ಸೀರೆ ಕುಚ್ಚಿನ ಬಿಸ್ನೆಸ್ ಹೇಗೆ ಮಾಡಬೇಕು ಅಂತ ಕೂಡ ನಾನು ಒಂದು ವಿಡಿಯೋ ಮಾಡಿದ್ದೆ. ನೀವು ಕೂಡ ಅದನ್ನು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ಯಾರು ನೋಡಿಲ್ವೋ ಒಂದು ಸರಿ ನಮ್ಮ ಚಾನಲ್ನ ವಿಸಿಟ್ ಮಾಡಿ, ಹಾಗೆಯೇ ವಿಡಿಯೋನ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೀವು ಸೀ ಸೀರೆ ಕುಚ್ಚನ್ನು ತೊಗೊಳಕ್ಕೆ ಅಂತ ಹೇಳಿ ಮಾರ್ಕೆಟಿಗೆ ಹೋದಾಗ ನಿಮ್ಮ ಸೀರೆಯನ್ನು ಕೂಡ ಜೊತೆಗೆ ತೊಗೊಂಡು ಹೋಗಿ. ಆಗ ಅದಕ್ಕೆ ಕಲರ್ಗೆ ಕರೆಕ್ಟಾಗಿ ಮ್ಯಾಚಿಂಗ್ ಆಗುವಂತೆ ನೀವು ತೊಗೊಂಡು ಬರ್ಬೋದು. ಹಾಗೇ ಹೋದರೆ ಅದು ಕರೆಕ್ಟಾಗಿ ಮ್ಯಾಚ್ ಆಗೋದೇ ಇಲ್ಲ. ನೀವು ನೋಡ್ತಿರ್ಬೋದು ಇವಾಗ ಎಷ್ಟು ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ಹಾಗೆ ಜಿಗ್ಜಾಗಿ ಆಗಿ ಮಾಡಿಸ್ಬಿಟ್ಟು ಬಿಡೋದಕ್ಕಿಂತ ಈ ರೀತಿ ಸೇರಿ ಕುಚ್ಚನ್ನು ಹಾಕಿಬಿಟ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ.
ನೋಡಿ, ಮನೇಲಿ ಏನಾದರೂ ನೀವು ಟೈಲರಿಂಗ್ ಮಾಡ್ತಿದ್ದವಾಗ ನೀವೇನು ಮಾಡ್ತೀರಿ, ಈ ರೀತಿ ದಾರದ ರೀಲ್ ಇರುತ್ತಲ್ವ, ಈ ರೀತಿ ದಾರದ ರೀಲ್ಗಳನ್ನು ನೀವು ಒಂದೇ ಬಾಕ್ಸಲ್ಲಿ ದಾರ ಆಗಲಿ ಅಥವಾ ಅಳತೆ ಮಾಡುವ ಟೇಪ್ ಆಗಲಿ, ಕತ್ರಿ ಆಗಲಿ, ಇವುಗಳನ್ನು ನಾವೇನು ಮಾಡ್ತೀವಿ, ಒಂದೇ ಕಡೆ ಇಟ್ಬಿಡ್ತೀವಿ ಈ ಬಾಬಿನ್ಗಳನ್ನು, ಇಂಥವುಗಳನ್ನು. ಸೊ ಹಾಗಾಗಿ ಅವೆಲ್ಲವೂ ಕೂಡ ಮಿಕ್ಸ್ ಆಗಿಬಿಟ್ಟು ಒಂದಕ್ಕೊಂದು ಮಿಕ್ಸ್ ಆಗಿಬಿಟ್ಟು ದಾರ ಎಲ್ಲ ನೋಡಿ ಈ ರೀತಿ ಎಲ್ಲವೂ ಕೂಡ ಹೊರಗೆ ಬಂದುಬಿಡುತ್ತೆ, ಎಲ್ಲ ಮಿಕ್ಸ್ ಆಗಿಬಿಡುತ್ತೆ. ಆವಾಗ ನೀಟಾಗಿ ಕಾಣೋದು ಇಲ್ಲ, ನಮಗೆ ಒಂದು ನೀಟಾಗಿ ಕೂಡ ತ ಸಿಗೋದು ಇಲ್ಲ. ಒಂದು ನಾವು ದಾರದ ರೀಲ್ ತೆಕ್ಕೊಳಕ್ಕೆ ಹೋದಾಗೂ ಕೂಡ ದಾರ ಇಷ್ಟುದ್ದ ಬಿಚ್ಕೊಳ್ಬಿಡುತ್ತೆ. ಸೊ ಆ ರೀತಿ ಆಗಬಾರ್ದು, ನೀಟಾಗಿ ಇಟ್ಕೊಳ್ಬೇಕು ಅಂದರೆ ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಟಿಪ್ಸನ್ನು ಫಾಲೋ ಮಾಡಿದರೆ ತುಂಬ ನೀಟಾಗಿ ಇಟ್ಕೊಳ್ಬಹುದು. ನೋಡಿ, ಅದಕ್ಕಾಗಿ ಫಸ್ಟ್ ನೀವೇನು ಮಾಡಿ, ಆ ಡಬ್ಬದಲ್ಲಿರುವಂತಹ ದಾರದ ರೀಲ್ಗಳನ್ನು ಎಲ್ಲವೂ ತೆಗೆದುಬಿಡಿ. ನಂತರ ಈ ಸ್ವೀಟ್ ಬಾಕ್ಸ್ ಇರುತ್ತಲ್ವ, ಸ್ವೀಟ್ ಬಾಕ್ಸಿನ ಈ ರಟ್ಟಿರುತ್ತಲ್ವ, ಇದನ್ನು ನಾವು ಉಪಯೋಗಿಸ್ಕೊಳ್ಳೋಣ. ಇದೂ ಹೇಗಿದ್ರೂ ಬಿಸಾಕೋದು. ಸೊ ಈ ಬಿಸಾಕುವಂತಹ ಈ ರಟ್ಟಿನ ಪೀಸನ್ನು ನಾವು ಉಪಯೋಗಿಸ್ಕೊಂಡು ನಾವು ಈಗ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡೋಣ. ನೋಡಿ, ಈ ಈ ರೀತಿ ಬಾಕ್ಸ್ಗಳಿದ್ದರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಈ ಬಾಕ್ಸನ್ನು ನೋಡಿ, ಈ ರೀತಿ ನಾನು ಹೀಗೆ ಕಟ್ ಮಾಡ್ಕೊಂಡ್ಬಿಟ್ಟು ಅದನ್ನು ನೋಡಿ, ನಾನು ಈ ಬಾಕ್ಸನ್ನು ಫುಲ್ ಓಪನ್ ಆಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಈ ಬಾಕ್ಸನ್ನು, ಈ ಪೇಪರನ್ನು ನೀವೇನು ಮಾಡಬೇಕು, ಈ ರೀತಿ ಅರ್ಧ ಭಾಗವಾಗಿ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನೀವು ಈ ಕಟ್ ಮಾಡ್ಕೊಂಡಿರುವಂತಹ ಈ ರಟ್ಟಿನ ಪೀಸನ್ನು ಬಾಕ್ಸ್ ಒಳಗಡೆ ನೀಟಾಗಿ ಹಿಡಿಸುತ್ತಾ ಅಂತ ಹೇಳಿ ನೋಡ್ಕೊಳ್ಳಿ.
ಹೀಗೆ ಫೋಲ್ಡ್ ಮಾಡಿಬಿಟ್ಟು ಆ ಬಾಕ್ಸ್ ಒಳಗಡೆ ಇಡಬೇಕಾದ್ರೆ ನೀಟಾಗಿ ಹಿಡಿಸುತ್ತಾ, ಮೇಲ್ಗಡೆ ಜಾಸ್ತಿ ಇದ್ದರೆ ಮತ್ತೊಂದು ರೌಂಡು ನೀವು ಕಟ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ನೀವು ಕಟ್ ಮಾಡ್ಕೊಂಡ ನಂತರ ಈ ಸ್ಟೆಪ್ಲರ್ ತೊಗೊಂಡ್ಬಿಟ್ಟು ಅಲ್ಲಿ ನಾವು ನೀವು ಪಿನ್ ಮಾಡ್ಕೊಂಡ್ಬಿಡಿ. ಪಿನ್ ಮಾಡ್ಕೊಂಡು ಹೀಗೆ ನೀವು ಈ ರಟ್ಟಿನ ಬಾಕ್ಸಿಂದ ಈ ರೀತಿ ಸರ್ಕಲ್ ಶೇಪಲ್ಲಿ ಈ ಥರ ನೀವು ಮಾಡ್ಕೊಂಡ್ಬಿಟ್ಟು ನೀವು ಅಲ್ಲಿ ಪಿನ್ ಮಾಡ್ಕೊಳ್ಬೇಕಾಗತ್ತೆ. ಸ್ವಲ್ಪ ದೊಡ್ಡದಾಗಿದ್ದರೆ ಇನ್ನೂ ಕೂಡ ಒಳ್ಳೆಯದು. ನೋಡಿ, ನಾನು ಈ ರೀತಿ ರಟ್ಟಿನ ಪೀಸನ್ನು ಈಗ ಅದನ್ನು ಹೀಗೆ ಫೋಲ್ಡ್ ಮಾಡ್ಕೊಂಡ್ಬಿಟ್ಟು ಅದನ್ನು ಪಿನ್ ಮಾಡಿಕೊಂಡು ಇದ್ರ ಒಳಗಡೆ ಬಾಕ್ಸಲ್ಲಿ ಹಾಕ್ತಾ ಇದ್ದೀನಿ, ಇಡ್ತಾ ಇದ್ದೀನಿ. ಅದು ಬಾಕ್ಸು ಮುಚ್ಚಲಿಕ್ಕೆ ಕೂಡ ಬರಬೇಕು, ಸ್ವಲ್ಪ ಅದು ಹೈಟ್ ಆಗಿದೆ. ಸೊ ಹಾಗಾಗಿ ನಾನೇನು ಮಾಡ್ತಾಯಿದ್ದೀನಿ, ಎಕ್ಸ್ಟ್ರಾ ಇರುವಂತಹ ಈ ರಟ್ಟಿನ ಪೀಸನ್ನು ಇಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೀವು ಆ ಬಾಕ್ಸಿಗೆ ತಕ್ಕಂತೆ ಆ ಬಾಕ್ಸ್ ಸೈಜ್ ಹೇಗಿರುತ್ತಲ್ವ ಅಷ್ಟು ಮಾತ್ರ ತೊಗೊಂಡ್ಬಿಟ್ಟು ನೀವು ಅದನ್ನು ಇಟ್ಕೋಬೇಕಾಗುತ್ತೆ. ನೋಡಿ, ಈಗ ನಾನು ಜಾಸ್ತಿ ಇರೋದನ್ನು ಅದನ್ನು ನಾನು ಈಗ ಕಟ್ ಮಾಡಿದ್ದೀನಿ. ನಂತರ ನೀವೇನು ಮಾಡಿ, ಈ ರೀತಿ ಸೈಡಿಗೆ ಇಲ್ಲಿ ಪಿನ್ ಮಾಡ್ಕೊಂಡ್ಬಿಡಿ. ನಾನು ಇದನ್ನು ಸ್ಟೆಪ್ಲರಿಂದ ಪಿನ್ ಮಾಡ್ಕೊಂಡಿದ್ದೀನಿ. ನಂತರ ನೋಡಿ, ಹೀಗೆ ರಟ್ಟನ್ನು ಇಟ್ಕೊಂಡ್ಬಿಟ್ಟು ನೀಟಾಗಿ ಎಲ್ಲ ದಾರವನ್ನು ಕೂಡ ನೋಡಿ ಈ ರೀತಿ ಇಟ್ಕೊಂಡಿದ್ದೀನಿ. ದಾರ ಇನ್ನೂ ಜಾಸ್ತಿ ಇದ್ದರೆ ಮಿಡಲ್ನಲ್ಲೂ ಕೂಡ ಒಂದು ಈ ರೀತಿ ರಟ್ಟಿಂದು ನೀವು ಇಟ್ಟುಬಿಟ್ಟು ಅಲ್ಲೂ ಕೂಡ ನೀವು ಈ ರೀತಿ ದಾರವನ್ನು ಇಟ್ಕೊಂಡ್ಬಿಡಬಹುದು. ಒಂದು ಕೂಡ ಒಂದಕ್ಕೊಂದು ಮಿಕ್ಸ್ ಆಗೋದಿಲ್ಲ. ಬೇಕಂದಾಗ ಒಂದು ಮಾತ್ರ ತೊಗೊಂಡ್ಬಿಟ್ಟು ನೀವು ಆರಾಮಾಗಿ ಇಡಬಹುದು. ತುಂಬಾ ಯೂಸ್ ಆಗುತ್ತೆ. ಯಾವ ದಾರ ಕೂಡ ಯಾವುದಕ್ಕೂ ಮಿಕ್ಸ್ ಆಗೋದಿಲ್ಲ, ಯಾ ಯಾವ ದಾರ ಕೂಡ ಗಂಟಾಗೋದಿಲ್ಲ. ಸೊ ಮಿಡಲ್ನಲ್ಲಿ ನೀವೇನು ಮಾಡ್ಬೋದು, ಈ ರೀತಿ ಅಳತೆ ಮಾಡುವಂತಹ ಟೇಪನ್ನು ಇಟ್ಕೋಬಹುದು. ನಾನು ಚಿಕ್ಕದಾಗಿರುವಂತಹ ಒಂದು ಕತ್ರಿನ ಇಟ್ಕೊಂಡಿದ್ದೀನಿ. ಹಾಗೆಯೇ ಈ ಬಾಬಿನ್ಗಳನ್ನು ಇಟ್ಕೋಬಹುದು. ಹಾಗೆಯೇ ಸೂಜಿ ಮತ್ತು ಈ ಗುಂಡು ಪಿನ್ಗಳು ಬೇಕಾಗಿದ್ದರೆ ಅವುಗಳನ್ನು ನೀವು ಇಟ್ಕೋಬಹುದು. ನಾನು ಸ್ಟೆಪ್ಲರನ್ನು ಕೂಡ ಇದರಲ್ಲಿ ಇಟ್ಕೊಂಡಿದ್ದೀನಿ. ಅಲ್ಲಿ ಇಲ್ಲಿ ಮಿಸ್ ಆಗುತ್ತಲ್ವ, ಸೊ ಮಿಡಲ್ನಲ್ಲಿ ನೋಡಿ ಹೀಗೆ ಜಾಗ ಇರೋದ್ರಿಂದ ನಾನು ಈ ಥರ ಇಟ್ಕೊಂಡಿದ್ದೀನಿ. ನೀವು ದಾರದ ರೀಲೇ ಜಾಸ್ತಿ ಇತ್ತು ಅಂದರೆ ನೀವು ಇನ್ನೊಂದು ರೌಂಡ್ ಇದೇ ರೀತಿಯೇ ಮಾಡ್ಕೊಂಡ್ಬಿಟ್ಟು ನೀವು ಅಲ್ಲಿ ದಾರದ ರೀಲನ್ನು ನೀವು ಇದೇ ರೀತಿಯೇ ನೀ ನಾನು ಹೇಗೆ ನೀಟಾಗಿ ಇಟ್ಕೊಂಡಿದ್ದೀನಲ್ಲ ಅದೇ ರೀತಿಯೇ ನೀವು ಕೂಡ ಇಟ್ಕೋಬೋದು. ನಂತರ ನಿಮ್ಮ ಹತ್ರ ದೊಡ್ಡ ಕತ್ರಿ ಇತ್ತು ಅಂದರೆ ಅದನ್ನು ಕೂಡ ನೀವು ಮಿಡಲ್ನಲ್ಲಿ ಇಟ್ಕೋಬೋದು. ನಂತರ ಒಂದು ಪೆನ್ನನ್ನು ಇಟ್ಕೊಂಡಿದ್ದೀನಿ. ಇದೇನಪ್ಪ ಈ ಬಾಕ್ಸಲ್ಲಿ ಪೆನ್ನನ್ನು ಇಡ್ತಾ ಇದ್ದಾರೆ, ಪೆನ್ ಎದಕ್ಕೆ ಬೇಕು ಅನ್ಕೋತಿದ್ದೀರಾ? ನೋಡಿ, ಇದು ಪೆನ್ನಲ್ಲ, ಆ್ಯಕ್ಚುಲಿ ಪೆನ್ನು ಖಾಲಿಯಾಗಿರುತ್ತಲ್ವ, ಆ ಖಾಲಿಯಾಗಿರುವಂತಹ ಪೆನ್ನಿನ ಒಳಗಡೆ ನಾನೇನು ಮಾಡಿದ್ದೀನಿ, ಲಿಡ್ಡನ್ನು ತೆಗೆದುಬಿಟ್ಟು ನೋಡಿ ಚಿಕ್ಕದ್ರಿಂದ ದೊಡ್ಡ ಸೂಜಿಗಳನ್ನು ನಾನು ಇದ್ರ ಒಳಗಡೆ ಇಟ್ಕೊಂಡಿದ್ದೀನಿ. ಸೂಜಿ ಅಲ್ಲಿ ಇಲ್ಲಿ ಮಿಸ್ ಆಗಿಬಿಡುತ್ತೆ, ಅಥವಾ ಒಂದು ಪೇಪರಲ್ಲಿ ನೀವು ಅದನ್ನು ಹಾಕಿರ್ತೀರಲ್ವ, ಅದನ್ನು ಹಾಕಿಡೋ ಬದಲು ನೀವು ಈ ರೀತಿ ಪೆನ್ ಒಳಗಡೆ ನೋಡಿ ಹೀಗೆ ಲಿಡ್ಡನ್ನು ತೆಗೆದುಬಿಟ್ಟು ಖಾಲಿಯಾಗಿರುವಂತಹ ಪೆನ್ ಒಳಗಡೆ ನೀವು ಬಿಸಾಕೋ ಬದಲು ಆ ಪೆನ್ನನ್ನು ನೋಡಿ ಹೀಗೆ ಸೂಜಿಗಳನ್ನು ಇಡಲಿಕ್ಕೆ ನೀವು ಉಪಯೋಗಿಸಬಹುದು. ಎಲ್ಲ ಸೂಜಿ ಕೂಡ ಒಂದೇ ಕಡೆ ಇರುತ್ತೆ, ನಿಮಗೆ ಮಿಸ್ ಆಗೋದಿಲ್ಲ.
ಜಸ್ಟ್ ಒಂದು ಪೆನ್ನನ್ನು ಇದ್ರ ಒಳಗಡೆ ಹೀಗೆ ನೀವು ಇಟ್ಟುಬಿಟ್ರೆ ಸೂಜಿ ತೆಕ್ಕೊಳ್ಳುವಾಗ ನಿಮಗೆ ಚುಚ್ಚೋದು ಇಲ್ಲ. ನೀಟಾಗಿ ನೀವು ಆರಾಮಾಗಿ ಇದರಲ್ಲಿ ಇಟ್ಕೊಂಡ್ಬಿಡಬಹುದು. ನಿಮಗೆಲ್ರಿಗೂ ಕೂಡ ಈ ಟೆಕ್ನಿಕ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ, ಈ ಟಿಪ್ಸ್ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲಲ್ಲಿ ಬರ್ತಿರುವಂತಹ ಈ ಟಿಪ್ಸ್ಗಳ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತಿದೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೋಡಿ, ಈ ರೀತಿ ನಾನು ಡಬ್ಬಕ್ಕೆ ಹಾಕಿಟ್ಕೊಂಡಿದ್ದೀನಲ್ವ, ಡಬ್ಬ ನೀವು ಯಾವುದೇ ರೀತಿ ಶೇಕ್ ಮಾಡಿದರೂ ಕೂಡ ಅದ್ರ ಒಳಗಡೆ ಇರುವಂತಹ ದಾರದ ರೀಲ್ಗಳು ಒಂದಕ್ಕೊಂದು ಮಿಕ್ಸ್ ಆಗೋದೇ ಇಲ್ಲ, ನೀಟಾಗಿ ಅಲ್ಲೇ ಇರುತ್ತೆ. ನೋಡಿ, ನೀವು ನಾನೀಗ ತೆಗೆದು ತೋರಿಸ್ತಾ ಇದ್ದೀನಿ, ಎಷ್ಟು ಶೇಕ್ ಮಾಡಿದರೂ ಕೂಡ ನಾವು ಹೇಗೆ ಇಟ್ಟಿರ್ತೀವಲ್ವ ಹಾಗೇ ಇರುತ್ತೆ. ನೀವು ಜಾಸ್ತಿ ದಾರದ ರೀಲ್ ಇದ್ದರೆ ಮಿಡಲ್ನಲ್ಲೂ ಕೂಡ ಒಂದು ಈ ರೀತಿ ರಟ್ಟಿನ ಪೀಸನ್ನು ಮಾಡಿಬಿಟ್ಟು ಇಟ್ಕೊಂಡು ಅದರಲ್ಲೂ ಕೂಡ ಇಟ್ಕೋಬಹುದು. ಅಥವಾ ಆ ರಟ್ಟಿನ ಪೀಸಿನ ಈಗ ದಾರ ಇಟ್ಟಿದ್ದೀನಲ್ವ ಅದರ ಹೊರಗಡೆ ಕೂಡ ನೀವು ನೀಟಾಗಿ ಹೀಗೆ ಬಾಕ್ಸಲ್ಲಿ ಅಂಚಿನಲ್ಲಿ ನೀವು ನೀಟಾಗಿ ಜೋಡಿಸ್ಕೋಬಹುದು. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ, ಯೂಸ್ ಆಗುತ್ತೆ ಅನಿಸಿದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ಬಾಯ್ ಹೇಳೋಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.